ನಮಸ್ಕಾರ. ನಾವು ಇವತ್ತು ಬಂದಿರೋದು ಹೆಬ್ಬಳ್ಳಿಯಲ್ಲಿ. ಹೆಬ್ಬಳ್ಳಿಯಲ್ಲಿ ಪುರಾತನವಾದ ಇತಿಹಾಸದ ಒಂದು ಹನುಮಂತ ದೇವರ ಗುಡಿ ಅದ. ಆ ಗುಡಿ ಏನಿಲ್ಲ ಅಂದ್ರೂ 150 ವರ್ಷದಂತ ನಾವು ಕೇಳ್ಪಟ್ಟಿವಿ. ಹೀಗಾಗಿ ನಾವು ಇಲ್ಲಿ ನೋಡ್ಲಿಕ್ಕಂತ ಬಂದ್ವಿ. ಹಾಗಾಗಿ ಇಲ್ಲಿ ಅರ್ಚಕರಾದಂಥ ನಮ್ಮ ಪ್ರಧಾನ ಅರ್ಚಕರಾದಂಥ ಇದ್ರಿಗಿದ್ದಾರೆ ಪ್ರಕಾಶ್ ಕೃಷ್ಣಮೂರ್ತಿ ಮೋರಬ್ ಅಂತಿದ್ದಾರೆ.
ಪ್ರಕಾಶ್. ಮೊರ.
ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಆಚಾರ ನಮಸ್ಕಾರ.
ನಮಸ್ಕಾರ.
ನಾವು ಇಲ್ಲಿ ಒಂದು ಒಬ್ಬ ಭಕ್ತರು ಹೇಳಿದ್ರಂತ ಬಂದ್ವಿ. ಬಾರಿ ನೋಡಿ ನಾವು ಭಕ್ತರಿಗೆ ತೋರ್ಸೋಣ ಅಂತ ಬಂದೀವಿ. ಇದ್ರ ಬಗ್ಗೆ ಇತಿಹಾಸ ಮತ್ತು ಯಾವ್ಯಾವ ವರ್ಷದ ಏನು ಅಂತ ತಿಳಿಸಿ ಹೇಳ್ಕೊಡ್ಬೇಕಂತ ಭಕ್ತರಿಗೆ.
ಇದು ನಾವು ಪೂರ್ವದಲ್ಲಿ ಮೊದಲು ಮೊರಬ ಊರು. ಅಲ್ಲಿಂದ ನಮ್ಮ ಜಾಗೀರ್ದಾರ್ ಇಲ್ಲಿ ಕರ್ಕೊಂಬಂದರು ಮುತ್ತಜ್ಜನ. ಆಮೇಲೆ ಅವ್ರಿಗೆ ಅವರು ದೇವಸ್ಥಾನ ಪೂಜೆ ಮಾಡ್ಕೋತ ಇರ್ತಿದ್ರು ವೆಂಕಟಪತಿದು ಜಾಗೀರ್ದಾರು. ನಮ್ಮ ಅಜ್ಜನ ಕನಸಿನಾಗ ಕಾಯಂ ಹನುಮಪ್ಪ ಬರ್ತಿದ್ದ. ಕೂಡ ಜಾಗೀರ್ದಾರ್ ಇಲ್ಲ ಹಿಂಗೆ ಮಾಡ್ಲಿಕತ್ತಾನ, ಹೆಂಗೆ ಮಾಡೋದು ಅಂತ ಕೇಳಿದ್ರು. ಅದಕ್ಕೆ ಹೋಗೋ ಆಚಾರ್ಯ ನೀ ಏನು ಸುಳ್ಳು ಹೇಳ್ತಿ ಅಂತಂದ್ರು. ಇಲ್ರಿ ಮತ್ತು ದಿನಾನು ಗಂಟೆ ಬಿದ್ದಾನ, ಹೆಂಗೆ ಮಾಡೋದು ಅವ್ನು. ಅವನ ಕೂಡ ಅವರು ಎಲ್ಲಿದ್ದಾನ ಅವ್ನು ಕೇಳಿಬಿಡಂದು. ಕೇಳಿಬಿಡೋಣ ಅಂತಲೇ ಇವರು ಕನಸ್ನ್ಯಾಗ ಕೇಳಿದ್ರೆ, ಇಲ್ಲ ನಾ ಸಿತಿ ಮನ್ಯಾಗಿದ್ದೇನೆ, ಸೀತಿಮನಿ ನದಿಯೊಳಗಿದ್ದೇನೆ, ನನಗೆ ಬಂದು ಕರ್ಕೊಂಡು ಹೋಗಂದು. ಸೀತಿಮನಿ ನದಿಯಾಗಿದ್ದು ಕರ್ಕೊಂಡು ಹೋಗಂದಾಗ ಎಲ್ಲಿ ಅಂತ ಹುಡುಕೋದ ಅವನಂದು, ನೀ ಸೀತಿಮನಿ ನದಿಗೆ ಬಂದು ಸ್ನಾನ ಮಾಡಪ್ಪ, ನಾ ಅಲ್ಲಿರ್ತೇನೆ. ಮತ್ತು ಜಾಗೀರ್ದಾರ್ ಗೀರ್ದಾರ್ ಎಲ್ಲರೂ ಹೋಗಿ ಸೀತಿ ಮನೆಗೆ ಹೋಗಿ ನಮ್ಮ ಅಜ್ಜ ನಮ್ಮ ಮುತ್ತಜ್ಜ ಸ್ನಾನ ಮಾಡಿದಾಗ ಚಕ್ಕನ ಎದ್ದು ಅವ್ರ ಕೈಯಾಗ ಬಂದವ ಹನುಮಪ್ಪ. ಅವನ ಊರಾಗ ಅವಾಗ ಇವು ಇರ್ತಿದ್ದಿಲ್ಲ, ಟ್ಯಾಕ್ಟ್ರು ಪಕ್ಟ್ರು ಯಾವ ಇರ್ತಿದ್ದಿಲ್ಲ. ಅವಾಗ ಬಂಡಿ ಅಂತ ಇರ್ತಿದ್ವು, ರಥ. ಮೆರವಣಿಗೆ ಮಾಡ್ಕೊತ ಬಂದ್ರು ಅವ್ರನ್ನ. ಹನುಮಪ್ಪನ ಮೆರವಣಿಗೆ ಮಾಡ್ಕೊತ ಬಂದ ಕೂಡಲೇ ಇಲ್ಲಿ ನಮ್ಮ ಕ್ರಾಸಿಗೆ ಒಂದು ಬೋರ್ಗಲ್ ಅಂತ ಮಾಡಿರ್ತಾರೆ. ಅಲ್ಲಿ ಬಂಡಿ ಮುಂದೆ ಉಳ್ಳಿಲ್ಲ. ಉಳ್ಳಿಲ್ಲ ಅನ್ನೋತ್ಲೆ ಅವಾಗ ಏನೋ ಹನುಮಂತಾಚಾರ್ಯ ಅನ್ನಾಚಾರ್ಯ ಮತ್ತೆ ಹೆಂಗೆ ಮಾಡೋದು, ಇಲ್ಲ ನಿನ್ನ ಜಗದ ಇಲ್ಲೇ ಕೊಟ್ಬಿಡು, ನಾವು ಇಲ್ಲೇ ಪ್ರತಿಷ್ಠಾಪನೆ ಮಾಡ್ತೇವೆ. ಇಲ್ಲೇ ನಮ್ಮ ಜಗದಾಗ ಅವನು ಹನುಮಪ್ಪನ ತೊಗೊಂಬಂದು ಪ್ರತಿಷ್ಠಾಪನೆ ಮಾಡಿದ್ರು ನಮ್ಮ ಮುತ್ತಜ್ಜ ಅನ್ನಾಚಾರ್ಯನವರು. ಅದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊತ ಕಂಟಿನ್ಯೂ ಮಾಡ್ಕೊತ ಪೂಜೆ ಮಾಡ್ಕೊತ ಹೋದ್ವಿ. ಆಮ್ಯಾಗ ಅವ್ರು ತೀರ್ಕೊಳ್ಳೋದ್ಲೆ ಅಜ್ಜ ಮಾಡಿದ, ಅಜ್ಜ ತೀರ್ಕೊಳ್ಳೋದ್ಲೆ ಅಪ್ಪ ಮಾಡಿದ, ಅಪ್ಪ ಮಾಡತ್ಲೆ ಈಗ ನಮ್ಮ ಮೊಮ್ಮಗ ನಾ ಮಾಡ್ತೀನಿ. ಇದರಿಂದ ಎಲ್ಲರಿಗೂ ಜನಸಂಖ್ಯೆ ಶನಿವಾರ ಅಂದು ಭಾಳ ಜನ ಬರ್ತಾರೆ. ಎಲ್ಲರಿಗೂ ಭಾಳ ನಂಬಿಕೆ ಹುಟ್ಟಿ ಪ್ರತಿ ಶನಿವಾರಕ್ಕೊಮ್ಮೆ ಜನ ಭಾಳ ಬರ್ತಾರೆ ಇಲ್ಲಿ. ಈಗ ನಾವು 2000 ಇಸ್ವಿಯಿಂದ ಈಗ 2024ರ ಮಟ್ಟ ನಾವು ಮಾಡ್ಕೊತ ಬಂದ್ವಿ. ಅಚಾನಕ್ ಒಂದೊಂದು ದಿವ್ಸ ನಮ್ಗೆ ಸಡವು ಇಲ್ಲ ಅಂದ್ರೆ ನಮ್ಮ ಅಣ್ಣವ್ರು ಮಾಡ್ತಾರೆ.
ಈಗ ಇಲ್ಲಿ ಕಾರ್ಯಕ್ರಮ ನಿತ್ಯ.
ಕಾರ್ಯಕ್ರಮ ನಾವು ನೋಡ್ರಿ, ಇದಕ್ಕೆ ಹನುಮ ಜಯಂತಿಗೆ ಒಂದು 200 250 ಜನ ಆಗ್ತದೆ.
ಓಕೆ.
ಎಷ್ಟರ ಪಟ್ಟಿ ಇದ್ರೆ ನಾವು ಪಟ್ಟಿ ಲೆಕ್ಕ ಹಾಕೋದಿಲ್ಲ, ಕೈಲಿ ಇದ್ದದ್ದನ್ನೆಲ್ಲ ಹಾಕಿ ನಾವು ಮಾಡ್ಕೊತ ಬಂದೇವಿ.
ಭಕ್ತರು ಬರ್ತದೆ,
ಭಕ್ತರು ಬರ್ತಾರೆ. ಸರ್ಕಾರದ ಯಾವುದು ಅನುದಾನ 1 ರೂಪಾಯಿ ಇನ್ನೂರಿಗೆ ಹಾಕ್ಸ್ಕೊಂಡಿಲ್ಲ ನಾವು.
ಸರಿ.
ಏನೇ ಇದ್ದರೂ ಅಣ್ಣ ತಮ್ಮ ಕೂಡಿ ಏನೋ ಹೊಂದಾಣಿಕೆ ಮ್ಯಾಗ ಮಾಡ್ಕೊಂಡು ಹೋಗ್ತೇವೆ.
ಸೇವಾ ಮಾಡ್ಕೊಂಡು ಹೋಗೋದು.
ಹನುಮದ್ರದ ಏನು ಹಂಗೇನು ಮಂದಿಗೆ ಹೇಳಿದ್ರೆ ಮನೆ ಪೂರ್ತಿಯಲ್ಲಿ ಮಾಡ್ತೇವೆ.
ಮಧ್ವನವಮಿನೂ ಮನೆ ಪೂರ್ತಿಯಲ್ಲಿ ಮಾಡ್ತೀವಿ.
ಓಕೆ, ಈಗ ಪ್ರತಿದಿನ ಹಿಂಗೆ ಯಾರು ಹಿಂಗೆ ಕಾರ್ಯಕ್ರಮ
ಪ್ರತಿದಿನ ಬರ್ತಾರೆ, ಕಾರ್ಯಕ್ರಮ ಏನು ಇರುವುದಿಲ್ಲ, ಪಂಚಾಮೃತ ಇರ್ತಾವೆ, ಪಂಚಾಮೃತ ಮಾಡ್ತೇವೆ. ಯಾರು ಬಂದು ಕೊಟ್ರೆ ಮಾಡ್ತೇವೆ.
ಪ್ರತಿ ಶನಿವಾರ ಹಿಂಗೆ ಎಲ್ಲಿ ಪೂಜಾ, ಕುಂಕುಮ ಪೂಜಾ?
ಪ್ರತಿ ಶನಿವಾರ ಎಲಿ ಪೂಜೆ ನಾವು ಮಾಡೋದಿಲ್ಲ, ನಮ್ಮ ಪದ್ಧತಿ ಒಳಗೆಲ್ಲ ಎಲಿ ಪೂಜೆ ಇಂದು ಮಾಡಿಲ್ಲ ನಾವು.
ಸರಿ ಸರಿ.
ಇಷ್ಟು ಮೇಂಟೈನ್ ಮಾಡ್ಕೊತ ಹೊಂಟೀವಿ.
ಓಕೆ,
ನಮ್ಗೆ ಒಳ್ಳೇದಾಗ್ಯದ, ನಮಗೂ ಒಳ್ಳೇದಾಗಿದೆ, ನಮ್ಮ ಅಣ್ಣ ತಮ್ಮಂದ್ರಿಗೂ ಒಳ್ಳೇದಾಗ್ಯದ.
ಪೂಜೆ ಮಾಡ್ಕೋತ ಬಂದ್ರಿಂದ.
ಪೂಜೆ ಮಾಡ್ಕೊತ ಒಳ್ಳೇದಾಗ್ಯದ ನಾವು.
ಓಕೆ
ಶನಿವಾರ ಅಂತೀವಿ ಒಂದು 200ರಿಂದ 500 ಜನ ಮಟ್ಟ ಬರ್ತಾರೆ.
ಓಕೆ, 500 ಜನ ತನಕ ಅಂದರೆ ಲೋಕಲ್ ಮಂದಿ.
ಹೌದು ಬರ್ತಾರೆ. ಹಾಂ, ಲೋಕಲ್ ಮಂದಿ.
ಹೊರಗಿಂದ
ಪೂರ್ವದಲ್ಲಿ ಅಂದ್ರೆ ಈಗ ಹನುಮಪ್ಪನ ಗುಡಿ ಇದ್ದಿದ್ದು ಎರಡರಿ ಇಲ್ಲಿ.
ಈಗ ಹೊರಗಿಂದ ಬರೋದಂದರೆ ಹನುಮ ಜಯಂತಿ ಮಾತ್ರ.
ಹನುಮ ಜಯಂತಿ ಭಾಳ ಇರ್ತಾರೆ ರೀ, ನಡುವು ಬಂದು ಬಂದು ಹೋಗಿರ್ತಾರೆ. ಅಲ್ಲಿ ಹೆಬ್ಬಳ್ಳಿ ಒಳಗೆ ಇರೋ ಪೂರ್ವದಲ್ಲಿ ಹನುಮಪ್ಪ ಇಬ್ಬರ ರೀ.
ಹ್ಞೂ,
ಒಂದು ಕುರುಡಾಪುರ ಅಂತದ, ಅಲ್ಲಿ ಒಂದು ಹನುಮಪ್ಪ ಇದ್ದಾನೆ. ಅದನ್ನು ಬಿಟ್ಟು ಅದಕ್ಕೆ ಇದು ಕುರುಡಾಪುರ ಅಂತ ಒಂದು ಹಳ್ಳಿ ಇದೆ, ಹಳ್ಳಿಯೆಲ್ಲ ಈಗ ಹೊಲಗಳಾಗ್ಯಾವ.
ಅದೆಲ್ಲಿ? ಅದು ಬಿಟ್ಟರೆ ಇದು ಹಳೆಯ ಗುಡಿ.
ಅದನ್ನ ಬಿಟ್ಟರೆ ಇದಿತ್ತು. ಈಗ ಏನಾಗ್ಯದ, ಎಲ್ಲೆಲ್ಲ ಪ್ಲಾಟ್ ಆಗ್ಯಾವಲ್ಲ, ಒಂದೊಂದು ಹನುಮಪ್ಪ ಗುಡಿ ಮಾಡ್ಕೊಂಡಾರ.
<laughs> ಈಗ ಹೊಸ ಹೊಸ ಇದರಿಂದ.
ಇಷ್ಟು ಅದ ನೋಡ್ರಿ. ಹಾಂ, ಮಾಡ್ಯಾರ ನೋಡ್ರಿ.
ಓಕೆ
ನಮಗೆ ಇಷ್ಟು ಮಾಹಿತಿ ಇದೆ ನೋಡ್ರಿ.
ಓಕೆ, ಪ್ರಕಾಶ್ ಅವರೇ, ಹನುಮಂತರ ಬಗ್ಗೆ ಇತಿಹಾಸ.
ನಮಸ್ಕಾರ. ಏನು ಜೀವನಾಧಾರ ಯಾರು ಏನೂ ಒಂದು ರೂಪಾಯಿನೂ ಇದಕ್ಕೆ ಮುಟ್ಟಿಲ್ಲ.
ಓಕೆ,
ಗೌರ್ಮೆಂಟ್ ಅನುದಾನ ಇವತ್ತಿಗೂ ಒಂದು ರೂಪಾಯಿನೂ ಹಾಕ್ಸ್ಕೊಂಡಿಲ್ಲ.
ಹ್ಞೂ,
ಏನು ದೇವ್ರ ಶಕ್ತಿ ಕೊಡ್ತಾನೆ ಅಷ್ಟು ಮೇಂಟೈನ್ ಮಾಡ್ಕೊತ ಹೊಂಟೀವಿ.
ಇಲ್ಲಿ ನಾವು ಗೌರ್ಮೆಂಟದ್ದು ಆಸೆ ಮಾಡೋದು ಬೇಡ, ಯಾಕಂದ್ರೆ ನೀವು ಮಾಡ್ತಾ ಇರೋದು ಮುಖ್ಯ ಪ್ರಾಣ ದೇವರು ಅಂದರೆ ಸಾಮಾನ್ಯ.
ನಾವು ಮಾಡೇ ಇಲ್ರಿ. ನಾವು ಇವತ್ತಿಗೆ ಹೇಳಿನಲ್ರಿ, ಯಾರು ಏನಪ್ಪ ಬಂದಾಗ ಯಾರು ಹನುಮ ಜೊತೆ ಎಷ್ಟು ಪಟ್ಟಿ ಅಂತ ಕೊಡ್ತಾರ ಅಷ್ಟ ಇಸ್ಕೊಂಡಿರ್ತೇವೆ ನಾವು.
ಹ್ಞೂ
ಅದು ಬ್ರಾಹ್ಮಣರ ಕಡೆನೇ, ಇತರೆ ಜಾತಿಯವ್ರ ಕಡೆನೂ ಆಲ್ಮೋಸ್ಟ್ 99% ಯಾರ ಕಡೆನೂ ಇಸ್ಕೊಳ್ಳೋದಿಲ್ಲ.
ಹ್ಞೂ
ಏನೇ ಇದ್ದರೂ ನಮ್ಮಲ್ಲಿ ಬ್ರಾಹ್ಮಣರು ಕೊಟ್ಟಾರ ಕೊಟ್ರೆ ಕೊಳ್ಳೋರಿಲ್ಲ, ಎಷ್ಟು ಇರ್ತಾರ ಅದ್ರ ಮ್ಯಾಗ ಇನ್ನಷ್ಟು ಕೈಲಿ ಹಾಕಿ ಮಾಡಿ ಮುಗಿಸ್ತೇವೆ.
ಓಕೆ ಪ್ರಕಾಶ್ ಅವರೇ, ಒಳ್ಳೆ ನಮಗೆ ಹನುಮಂತ ಬಗ್ಗೆ ಒಳ್ಳೆ ಹೇಳಿ ನಮಗೆ ಭಕ್ತರಿಗೆ.
ಇಷ್ಟದ. ಹ್ಞೂ, ಇದು ಎಲ್ಲ ಕೆತ್ತನೆ ಮಾಡಿದ ಹನುಮಪ್ಪ ಅಲ್ಲ.
ಹ್ಞೂ,
ಹಾಂ, ಇದು ಸೀತಿ ಮನೆಯೊಳಗೆ ಸಿಕ್ಕ ಹನುಮಪ್ಪ.
ಓಕೆ, ಸಿಟಿ ಮನಿ ಅಂತ ಇದು ಆ್ಯಕ್ಚುಲಿ ಬಾಗಲಕೋಟೆ.
ಬಾಗಲಕೋಟೆ ದಾಟಿ ಬರ್ತದೆ ನೋಡ್ರಿ.
ಹಾಂ, ಓಕೆ, ಹಾಂ,
ಹ್ಞೂ ಹ್ಞೂ, ಎಲ್ಲಾರ ತೊಗೊಂಬಂದು ಕಟ್ಟಿಸಿ ಪ್ರತಿಷ್ಠಾಪನೆ ಮಾಡಿದ್ದು ಅಲ್ಲಿ.
ಓ,
ಇದು ಅಲ್ಲಿದ ಸಿಕ್ಕಿದ್ದ ತೊಗೊಂಬಂದಿದ್ದು. ಅದು ಇದು ಉಪ್ಪಿನ ಒಳಗೆ ಹೋಗ್ಬೇಕಾಗಿತ್ತು ರಾಯರವಾಡಿಗೆ ತಳಗ.
ಅಂದ್ರೆ ಒಟ್ಟಿಗೆ ನಿಮ್ಮ ಮನೆ ದೊಡ್ಡ ದೇವ್ರು ಅಂದ್ರೆ ಹನುಮಂತನೇ.
ಹೌದೌದು, ನಮ್ಮ ಮನೆ ಕುಲ ದೇವ್ರು ಅಂದ್ರೆ ಲಕ್ಷ್ಮೀ ದೇವರು, ನರಸಿಂಹ ದೇವರು ಮರಬಕ್ಕಿರ್ತಾರೆ, ಅಲ್ಲಿ ಹೋಗಿರ್ತೇವೆ ನಾವು.
ಓಕೆ, ಹಾಂ, ಹ್ಞೂ
ನಮ್ಮ ಪ್ರಾಪರ್ ಮರಬ ಜಾಗೀರ್ದಾರ ಇಲ್ಲಿ ನಮ್ಗೆ ಕರ್ಕೊಂಬಂದು ಸೆಟ್ ಮಾಡಿ ಇಟ್ಟಾರ.
ಹ್ಞೂ
ಇಷ್ಟು.
ಓಕೆ, ಅಂದ್ರೆ ಒಂದು ಇದು ಅಂತ ಚಾಯ್ಸ್.
ಹೌದೌದು. ಹಾಂ, ಅದಾದ ಮ್ಯಾಗ ಹನುಮಪ್ಪ ಸಿಕ್ಕನ್ರಿ ನಮ್ಗೆ.
ಓ
ಹಿಂಗಾಗಿ ಇಷ್ಟು ದಿವಸ ಮಟನೂ ಸೇವೆ ಮಾಡ್ಕೊತ ಹೊಂಟೇವಿ. ಅಣ್ಣ ತಪ್ಪಿರೋ ತಮ್ಮ ಮಾಡ್ತಾನೆ, ತಮ್ಮ ತಪ್ಪಿರೋ ಅಣ್ಣ ಮಾಡ್ತಾನೆ, ಯಾರು ಭೇದ ಭಾವ ಇಲ್ದಂಗೆ ನಡ್ಸ್ಕೊಂಡು ಹೋಗ್ತೇವೆ.
ಪ್ರಕಾಶ್ ಅವರೇ, ಒಳ್ಳೆ ನಮಗೆ ಒಂದು ಈ ಗುಡಿ ಬಗ್ಗೆ ಒಂದು ಇತಿಹಾಸ ಹೇಳಿದ್ರಿ, ನಮಗೂ ಅಂತ ಖುಷಿ ಆಯಿತು. ನಾವು ಈಗ ನೋಡ್ಕೊಂಬರೋಣ ಹನುಮಂತ ದೇವರ ದರ್ಶನ ಮಾಡ್ಕೊ.
वज्रकाय महावीर विक्रम मारुति नन्दन हनुमा, शोक निवारण भूतनायक असुर निकन्दन कनुमा। अंजनी पुत्र ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮಾ. రామ బంటువై వెలిగిన దేవా, కొమ్మ చెరువులో వెలసిన దేవా, విజయ మార్గమున కెరటం నీవా. అంజని పుత్ర పవన సుత నామ శంకర సువన కేసరి నందన రామదూత తులిత బలధామ మహావీర విక్రమ హనుమా.
ಇಲ್ಲ ಹಾಕ್ಬಿಡ್ರಿ.
నీ సింధూరం అభయప్రదం భవసాగర, నీ దివ్య రూపం మనుధైర్యము గుణసాగర.
ಯಾರಿಗೆ.